ನಮಸ್ಕಾರ ಕರ್ನಾಟಕ. ಪರಿಸ್ಥಿತಿಗಳು ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಜೀವಕ್ಕೆ ಬೆಲೆ ಇಲ್ಲ ಗುರು. ಏನು ವಿಷಯ ಅಂದರೆ, ಮನುಷ್ಯನಿಗೆ ಕೋಪ ಬಂದಾಗ ಬುದ್ಧಿಮಟ್ಟ ಕಡಿಮೆ ಆಗ್ಬಿಡುತ್ತೆ. ಏನು ಮಾಡ್ತಾಯಿದ್ದೀನಿ ಅಂತ ಅರಿವೇ ಇರಲ್ಲ. ಏನಕ್ಕಪ್ಪ ಇವೆಲ್ಲ ಹೇಳ್ತಾ ಇದ್ದೀನಿ ಅಂತ ಗೊತ್ತಿದೆ ನಿಮಗೆ. ಒಂದು ಸಣ್ಣ ಕೂದಲೆಳೆಯಲ್ಲಿ ಹೋಗೋ ಅಂಥ ವಿಷಯನ ಕೋ ಕೊಡ್ಲಿ ತೊಗೊಂಡು ಹೊಡಿತಾರೆ ಅಂತಾರಲ್ಲ, ಇದಕ್ಕೆ ಗುರು. ದರ್ಶನ್ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗಿರೋ ಕಾಂಟ್ಯಾಕ್ಟ್ಗಳ ಬಗ್ಗೆ ಕಾಂಟ್ಯಾಕ್ಟ್ಗಳಂತೂ ದೊಡ್ಡ ಲೆವೆಲ್ಗೆ ಇರುತ್ತೆ. ಒಂದೇ ಒಂದು ಫೋನ್ ಕಾಲಿಂದ ಚಿತ್ರದುರ್ಗ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿಸಿ ಒಂದು ಕಂಪ್ಲೇಂಟ್ ರೈಸ್ ಮಾಡಿಸಿದ್ರೆ, ಇಲ್ಲ ಆ pavithra gowda ಆಗಿರ್ಬೋದು, ಏನೋ ಒಂದು ಕಂಪ್ಲೇಂಟ್ ಬಿಸಾಕಿದ್ದಿದ್ರೆ ಇಷ್ಟೊತ್ತಿಗೆ ಈ ಮ್ಯಾಟ್ರು ಫುಲ್ಲು ಕ್ಲೋಸ್ ಆಗಿರೋದು. ಅದಕ್ಕೆ ಹೇಳಿದ್ದು, ಕೋಪದ ಕೈಲಿ ಬುದ್ಧಿ ಕೊಟ್ಟರೆ ಹಿಂಗಾಗುತ್ತೆ ಅಂತ. ಇಷ್ಟೆಲ್ಲ ಇಷ್ಟೆಲ್ಲ ಅಂಥದ್ದು ಏನು ಗುರು ಮೆಸೇಜ್ಗಳು ಹಾಕಿದ್ದ? ಭಾರತದ ಪ್ರಧಾನಿನೇ ಬಿಡಲ್ಲ ಜನ, ಹಂಗೆ ಹಾಕೊಂಡು ಹೋಗಿದ್ದಾರೆ, ಯಾರನ್ನೂ ಬಿಡಲ್ಲ ಗುರು. ಅಂಥದ್ದೇನಾಗ್ಬಿಡ್ತು? ಒಂದು ಕಾಮನ್ ಸೆನ್ಸು, ಇಷ್ಟೆಲ್ಲ ಕಾನೂನಿದೆ, ಚೌಕಟ್ಟುಗಳಿದ್ದಾವೆ, ಒಂದೇ ಒಂದು ಕಂಪ್ಲೇಂಟ್ ಬಿಸಾಕಿದ್ದಿದ್ರೆ ಆ ಬಡ ಜೀವನೂ ಉಳ್ಕೊತಾಯಿತ್ತು. ಅವರ ಹೆಂಡತಿ ಪ್ರೆಗ್ನೆಂಟ್ ಅಂತೆ, ಆ ಮಗುಗೂ ತಂದೆ ನೋಡೋ ಭಾಗ್ಯನೂ ಸಿಗ್ತಿತ್ತು. ಅದಕ್ಕೆ ಗುರು ಹೇಳೋದು, ಸ್ವಲ್ಪನಾದರೂ ಯೋಚನೆ ಮಾಡಬೇಕಲ್ವ? ಅಲ್ಲ, ಅಟ್ಲೀಸ್ಟು ಇಷ್ಟು ಜನ, ಹದಿನೇಳು ಜನ ಏನಿದ್ದಾರೆ ಈ ಸಿಕ್ಕಾಕೊಂಡವರೆಲ್ಲರೂ, ಹದಿನೇಳು ಜನಕ್ಕೂ ಕಾಮನ್ ಸೆನ್ಸ್ ಇಲ್ವಾ? ಏನು ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀವಿ, ಇದು ಏನಾಗುತ್ತೆ ಅಷ್ಟು ಗೊತ್ತಾಗಲ್ವಾ? ಮತ್ತೆ ದುಡ್ಡಿದೆ ಬಿಡುಗರು, ಏನು ಮಾಡ್ತಾರೆ, ಎಲ್ಲ ಪರಿಚಯ ಅವ್ರೆ, ಏ ಎಲ್ಲ ಇದೆ ನಮ್ಮ ಹತ್ರ, ಏನು ಮಾಡೋಕ್ಕಾಗತ್ತೆ, ಈ ಮೆಂಟಾಲಿಟಿ ಇಲ್ಲಿದ್ದರೆ ನಾವು ಮೇ ಬಿ ದುಡ್ಡು ಎಲ್ಲ ಟೈಮಲ್ಲೂ ಎಲ್ಲ ಥರನೂ ಒಂದೇ ಥರ ಆಗುತ್ತೆ. ದುಡ್ಡಿದ್ಬಿಟ್ರೆ ಎಲ್ಲನೂ ಕೊಂಡ್ಕೊಂಡ್ಬಿಡ್ಬೋದು, ದುಡ್ಡಿದ್ಬಿಟ್ರೆ ಏನು ಬೇಕಾದ್ರೆ ಮಾಡಿಬಿಡ್ಬೋದು. ಈ ಮೆಂಟಾಲಿಟಿಲಿ ಇದ್ರೇನೋ ಅಂತ ನನಗನ್ಸುತ್ತೆ. ಸ್ವಲ್ಪ ಒಂದೇ ಒಂದು ಒಂದು ಪರ್ಸೆಂಟ್ ಅವತ್ತು ಏನಾದರೂ ಯೋಚನೆ ಮಾಡಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ ಗುರು. ಅವನು ಯಾರು ಗುರು? ದರ್ಶನ್ ಅಭಿಮಾನಿ, ದರ್ಶನ್ ಅಭಿಮಾನಿ, ಸೆಲೆಬ್ರಿಟಿ ಅಂತ ಹೇಳ್ತಾರಲ್ಲ ದರ್ಶನ್ ಅಭಿಮಾನಿ. ನನಗೆ ಹೊಟ್ಟೆ ಉರಿತಿದೆ ಗುರು.
ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಕಾನೂನು ಎಲ್ಲರಿಗೂ ಒಂದೇ, ದೊಡ್ಡವರಾಗಿರಲಿ ಸಣ್ಣವರಾಗಿರಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಸಖತ್ತು ಬೇಜಾರಿದೆ ನನಗಂತೂ. ಇದ್ರ ಬಗ್ಗೆ ಸ್ನೇಹಿತರೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರು ಕೂಡ ಮಾಡಿ. ನಮಸ್ಕಾರ.